ಅಂತ ಹೋಗುನು, ನಾ ಸೃಷ್ಟಿ ಮಾಡಿದ ಜಗತ್ತಲ್ಲ ಹೆಂಗೈತಿ ಅಂತ ಮನುಷ್ಯನ ವೇಷ ತಾಳಿದ ದೇವರು. ತಾಳಿ ಮೊದಲು ಕಾಡಿಗೆ ಹೋದ. ಕಾಡು ಒಳಗ ಪಕ್ಷಿಗಳನ್ನು ನೋಡ್ದ, ಎಷ್ಟು ಚಂದ ಪಕ್ಷಿಗಳು ಹಾರಾಡಕತ್ತಿದ್ದು, ಖುಷಿಯಾಯಿತು ನೀ ಕಂಡಪಟ್ಟಿ, ಏನು ಚಂದ ಸೃಷ್ಟಿ ಮಾಡಿದ ಜಗತ್ತ, ಎಷ್ಟು ಚಂದ ಹಕ್ಕಿಗಳು ಹಾರಾಡಕತ್ತವು, ಒಟ್ಟ ಅವಸರ ಮಾಡ್ದೇನೆ ಬದುಕಕತ್ತವು. ಯಾವುದು ಅವಸರ ಮಾಡ್ದೇನೆ ಬದುಕ್ತದಂದ್ರೆ ಅದು ದೇವನ ಸೃಷ್ಟಿ. ಅದು ಬೆಂಗಳೂರು ಒಳಗೆ ರೆಡ್ ಸಿಗ್ನಲ್ ಬಿತ್ತು ಅಂದ್ರೆ ಅವ್ರಿಗೆ ಚುಟು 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 ಅಂತದ ಜೀವ ಯಾವಾಗ ಗ್ರೀನ್ ಬೀಳ್ತದ, ಯಾವಾಗ ಹಸಿರು ಬೀಳ್ತದ, ಯಾವಾಗ ಹೋಗಿವಿ ಯಾವಾಗ ಹೋಗಿವಿ, ಎಲ್ಲಿ ಹೋಗ್ಯಾವ ಗೊತ್ತಿಲ್ಲ, ಹೋಗ್ಯಾವ, ಓಡಾಕತ್ತವು ಓಡಾಕತ್ತವು. ರೆಡ್ ಬಿತ್ತು ಅಂದ್ರೆ ಯಾವಾಗ ಗ್ರೀನ್ ಆಗುತ್ತ, ಯಾವಾಗ ಹಸಿರು ಆಗುತ್ತ ಅಂತ ಕಾಯ್ತಾವ. ಹಸಿರು ಆಗುದೇ ತಡ ಆನ್ ಮಾಡಿ ಓಡ್ಯಾರ. ಎಲ್ಲಿ ಓಡ್ಯಾರ? ಫಾಸ್ಟ್ ಹೋಗ್ಯಾರ ಹೋಗ್ಯಾರ ಹೋಗ್ಯಾರ, ಎಲ್ಲಿ ಹೋಗ್ಯಾರ? ಡೈರೆಕ್ಟ್ ಸ್ಮಶಾನಕ್ಕೆ ಹೋಗ್ಯಾರ. ಅಷ್ಟು ಓಡ್ಯಾರ. ಎಂದರ ಹಕ್ಕಿಗಳು ಅಷ್ಟು ವೇಗವಾಗಿ ಓಡ್ಯಾವನು, ನಿಧಾನವಾಗಿ ಹಕ್ಕಿಗಳು ಬದುಕ್ಯಾವು. ಪ್ರಾಣಿಗಳು ಎಂದರ ಸುಮ್ಮನೆ ಆ ನಮೂನಿ ಓಡ್ಯಾವನು, ನಿಧಾನವಾಗಿ ಆರಾಮ್ ಏನೇನು ಸಿಗ್ತದ ಅಲ್ಲೆಲ್ಲೆಲ್ಲಿ ಒಂದಿಷ್ಟು ನದಿ ಊಟ ತಿನ್ಕೊಂತ ಆರಾಮ್ ಬದುಕ್ಯಾವ. ಓಡಾವ ಅಂದ್ರೆ ಇವನೇ, ಇವನಿಗೆ ಎರಡು ಕಾಲು ಕೊಟ್ಟು ಚಲೋ ಮಾಡ್ಯಾನ, ನೀವು ನಾಲ್ಕು ಕಾಲು ಇದ್ದು ಅಂದ್ರೆ ಎಷ್ಟು ಮನಿ ಮುರಿತಿದ್ನ ಯಾರಿಗೆ ಗೊತ್ತೆ. ಎರಡೇ ಕಾಲು ಕೊಟ್ಟು ಭಾಳ ಚಲೋ ಮಾಡ್ಯಾನ ಇವನಿಗೆ. ದೇವರಂದ ನೋಡು ಮಲ ನನ್ನ ಕ್ರಿಯೇಷನ್ ಹೆಂಗೈತಿ ಅಂತ ಹೋದ. ಮೊದಲ ಪಕ್ಷಿ ಕೋಗಿಲೆ ಸಿಕ್ತು, ಕೋಗಿಲೆ ಕೇಳ್ದ. ಅವ ದೇವರಂತ ಹೇಳಲಿಲ್ಲ, ಅವ ಅಂದ, ಮತ್ತು ದೇವರಂತ ಒಬ್ಬ ಅದಾನಲ್ಲ ನೀನು ಹುಟ್ಸ್ಯಾನ, ಹೆಂಗೆ ಮಾಡ್ಯಾನ ನಿನಗೆ ದೇವರು? ಅವ ಅಂದ, ದೇವರು ಸೃಷ್ಟಿ ದೇವರು ವೇಷ ಹಾಕೊಂಡು ಬಂದಿದ್ನಲ್ಲ ಆ ದೇವರು ಅಂದ, ನಿನಗ ಕಪ್ಪಿಟ್ಟಾನಂತ ನಿನಗೆ ನೋವಿಲ್ಲ ನೋವು. ಕೋಗಿಲೆ ಅಂತೂ ಕಪ್ಪಿಟ್ಟಾನ ಅಂದ್ರೆ ನೋವು ಪಟ್ಕೊಂತ ಕುಂತ್ರ ಜೀವನ ಆಗೋದಿಲ್ಲಪ್ಪ. ನನಗೆ ಚಲೋ ಧ್ವನಿ ಕೊಟ್ಟಾನಲ್ಲ ದೇವರಿಗೆ ನಾನು ಸಾವಿರ ಸಾವಿರ ಸಲ ಕೃತಜ್ಞತೆ ಸಲ್ಲಿಸ್ತೀನಿ. ನಾ ಹಾಡಿದ್ರ ಎಲ್ಲರೂ ಇಂಪಾದ ಧ್ವನಿ ಅಂತ ನನ್ನ ಹೊಗಳ್ತಾರ, ಭಾರಿ ಮಾಡ್ಯಾನ ದೇವರು ಅಂತ ಕೋಗಿಲೆ. ಅವ್ನು ಖುಷಿ ಆಯ್ತು, ಏ ನಾ ಬರಬ್ಬರ್ ಮಾಡೀನಿ ಅಂದ ದೇವರು. ಮುಂದೆ ಹೋದ, ಕಪ್ಪಿ ಕುಂತಿತ್ತು, ಕಪ್ಪಿ ಕೊರ್ರ ಕೊರ್ರ ಅಂತೈತಲ್ಲ ಅದು ಕಟ್ಟಿ ಮ್ಯಾಗ ಕುಂತಿತ್ತದ. ಅದು ಕೇಳ್ದ ಹೋಗಿ, ಅಲ್ಲ ನಿನಗೆ ಹೆಂಗೆ ಅನಿಸ್ತದ ಸೃಷ್ಟಿ ದೇವ್ರದು? ಕಪ್ಪಿ ಅಂತೂ ಏನು ಹೇಳಿ ನಾನು ದೇವರ ಸೃಷ್ಟಿ ಬಗ್ಗೆ, ನನಗೆ ಹಸಿವಾಯ್ತು ಅಂದ್ರೆ ನನ್ನ ನಾಲ್ಗೆ ಉದ್ದಿಟ್ಟಾನ, ಹಸಿವಾಯ್ತು ಅಂದ್ರೆ ಒಂದಿಷ್ಟು ಹುಳಗಳು ಬಂದು ಅಂದ್ರೆ ಎಷ್ಟೇ ಉದ್ದ ನನ್ನ ನಾಲ್ಗೆ ಹೋದ್ರೂ ಹುಳ ತಿಂತೀನಿ, ಹೊಟ್ಟಿ ತುಂಬ್ತದ, ನಾ ಬದುಕ್ತೀನಿ. ನನ್ನ ನಾಲ್ಗೆ ಉದ್ದಿಡ್ಲಿಲ್ಲ ಅಂದ್ರೆ ನನಗೆ ಊಟ ಸಿಗ್ತಿರ್ಲಿಲ್ಲ, ಭಾರಿ ಚಂದ ಮಾಡ್ಯಾನ ದೇವರು ಅಂದ. ಕಪ್ಪೆಂತೂ ಇವ ಭಾಳ ಖುಷಿ ಪಟ್ಟ ದೇವರು, ಹಾ ಕಪ್ಪಿನೂ ಬರೋಬ್ಬರ ಸೃಷ್ಟಿ ಮಾಡೇನಿ ನಾನು. ಮುಂದೆ ಬಂದ, ಮುಂದೆ ಬಂದು ಈ ಹುಲಿ ಸಿಂಹಗಳು ಇದ್ದು ಅವಕ್ಕೆ ಹೋಗಿ ಕೇಳ್ದ, ಹೆಂಗದ ದೇವರ ಸೃಷ್ಟಿ, how is God's creation? ಅವು ಹುಲಿ ಸಿಂಹಗಳೊಂದು ಎಷ್ಟು ಚಂದ ಮಾಡ್ಯಾನ ದೇವರ ಸೃಷ್ಟಿ. ನನಗೆ ಅಲ್ಲೆಲ್ಲೆಲ್ಲೆಲ್ಲಿ ನೀರಡಿಕೆ ಆಯಿತು ಅಂದ್ರೆ ನದಿಗಳನ್ನು ಹರಿಸ್ಯಾನ, ಮತ್ತು ನನಗೆ ಹಸಿವಾಯಿತು ಅಂದ್ರೆ ಅಲ್ಲಲ್ಲಲ್ಲಿ ಪ್ರಾಣಿಗಳ ಒಳಗೆ ನನಗೆ ಆಹಾರ ಇಟ್ಟ, ಅದನ್ನು ಹೋಗಿ ತಿಂದು ನೀರಡಿಕೆ ಜಾಸ್ತಿ ನನಗಾಗ್ತದ, ನದಿ ಒಳಗೆ ನೀರು ಕುಡಿತೀನಿ ಎಂದು ನಾ 20 ರೂಪಾಯಿ 30 ರೂಪಾಯಿ ರೊಕ್ಕ ಕೊಟ್ಟೇ ಇಲ್ಲ. ಭಾಳ ಚಂದ ಮಾಡ್ಯಾನ. ಇವನಿಗೆ ಭಾಳ ಖುಷಿ ಆಯ್ತು. ದೇವರಿಗನ್ನಿಸ್ತು, ತೃಪ್ತಿ ಆಯ್ತು ದೇವರಿಗೆ, ನಾ ಸೃಷ್ಟಿ ಮಾಡಿರೋ ಜಗತ್ತಲ್ಲ ಬರಬ್ಬರ ಐತಿ ಅಂತ. ವಾಪಸ್ ಹೋಗ್ಬೇಕಂತ ನಿರ್ಧಾರ ಮಾಡಿದ್ದ. ಆಯ್ತಲ್ಲ ತೃಪ್ತಿ, ಇನ್ನೇನೈತಿ ಅಂತ ನಿರ್ಧಾರ ಮಾಡಿದ್ದ. ಸಿಕ್ಕಿವ ದೇವ್ರ ಕಡೆ ಸಿಕ್ಕ. ಮತ್ತು ದೇವರು ಇದು ಒಂದು ಯಾವುದೋ ಐತಿ ಕೇಳಿ ಬಿಡುನು ಅಂದ ದೇವರು. ಮತ್ತು ಬಡ ಬಡ ಬಂದು ಇದಕ್ಕೆ ಕೇಳಿದ, ಹೆಂಗದ ದೇವರ ಸೃಷ್ಟಿ? ಕಪ್ಪೆನ್ನಕತ್ತೈತಿ, ನಾಲ್ಗೆ ಉದ್ದಿಟ್ಟು ಚಲೋ ಮಾಡ್ಯಾನ. ಕೋಗಿಲೆ ಅನ್ನಕತ್ತೈತಿ, ಧ್ವನಿ ಚಂದಿಟ್ಟು ಚಂದ ಮಾಡ್ಯಾನ. ಹುಲಿ ಸಿಂಹಗಳು ಅಲ್ಲಲ್ಲಿ ನದಿಗಳಲ್ಲಿ ನೀರು ಹರಿಸಿ ನನಗೆ ನೀರು ಕೊಟ್ಟಾನ, ಭಾಳ ಚಂದ ಮಾಡ್ಯಾನಂತ ಮೂರು ಹೇಳಿದ್ವು. ನಿನಗೆ ಹೆಂಗೆ ಅನಿಸ್ತದ? ಇವ ಮೊದಲೇ ಅಂದ, ದೇವರರ ನನಗೇನಾರ ಸಿಕ್ಕಿದ್ನಂದ್ರೆ ಎರಡು ಬಿಡ್ತಿದ್ದೆ ಮೊದಲು ಅಂದಿವ. ಮೊದಲೆರಡು ಬಿಡ್ತಿದ್ದೆ ನಾನು, ಅಲ್ಲ ಮಾಡುದರ ಇವ ಅಂತಾನ. ಇವ ಲಕ್ಷ ಕೊಟ್ಟು ಕೇಳ್ರಿ, ಇವ ಅಂತಾನ, ಮಾಡೋದು ಮಾಡ್ಯಾನ ಸೃಷ್ಟಿ, ನನ್ನ ಕೇಳಿ ಮಾಡ್ಬೇಕಿಲ್ಲ ಅಂದಿವ. ನನಗೆ ಕೇಳಿ ಮಾಡ್ಬೇಕಿಲ್ಲ, ಮಾಡೋದು ಮಾಡ್ಯಾನ ಸೃಷ್ಟಿ ಅಲ್ಲ. ಅವು ಬಿಳಿ ಮಾರಿಗಳು ಏನು ಅಲ್ಲಿ ಅದಾವು, ಅವನು ತಗೊಂಡು ಬಂದು ನಮ್ಮ ದೇಶದ ಸಮುದ್ರದ ದಂಡ್ಯಾಗ ಬಿಟ್ಟಾನ. ಮತ್ತು ನಮ್ಮ ಮಂದಿಗೆಲ್ಲ ಫಾರಿನ್ ಹೋಗ್ಬೇಕಂತ ಹುಚ್ಚಿಡಿಸ್ಯಾನ. ಏನು ಸೃಷ್ಟಿ ಮಾಡ್ಯಾನ ಅವ ದೇವರು? ಏನರ ಸೃಷ್ಟಿ ಮಾಡ್ಯಾನ ಅವ ದೇವರು? ಅಲ್ಲ, ಸಿಹಿ ಹಣ್ಣಿರೋ ಮಾವಿನಕಾಯಿನ ಮ್ಯಾಗಿಟ್ಟಾನ. ಸಿಹಿ ಹಣ್ಣಲ್ಲ ಮಾವಿನಕಾಯಿ ಮ್ಯಾಗಿಟ್ಟನ. ಕುಂಬಳಕಾಯಾಗ ಅರ್ಥನೇ ಇಲ್ಲ, ಕೈಯಾಗ ಸಿಗು ಹಂಗೆ ಮಾಡ್ಯಾನ. ಏನು ಸೃಷ್ಟಿ ಮಾಡ್ಯಾನ ಅವ ಸುಡ್ಗಾಡ? ಸಿಗಬೇಕಿತ್ತು ಅವ್ನಿಗೆ ಹೇಳ್ತಿದ್ನಿಲ್ಲ. ಯಾವ್ಯಾವ ಸಿಹಿ ಅದ ಅವನ ಕೈಯಾಗ ಸಿಗು ಹಂಗೆ ಮಾಡ್ಬೇಕಿತ್ತು, ಯಾವ್ಯಾವ ಕಹಿ ಅದ ಅವನು ದೂರ ಇಡಬೇಕಿತ್ತು. ಕುಂಬಳಕಾಯಿ ಇಷ್ಟು ದೊಡ್ಡದು ತಿನ್ನಾಕ ಬರೋದಿಲ್ಲ, ಅದನ್ನು ರಪಕ್ಕನ ಸಿಗುವಂಗ ಕಾಲಾಗಿಟ್ಟಾನ. ಇಟ್ಟಾನಲ್ಲ, ಬಳ್ಳಾಗ ಬೆಳಿತಾವ, ಏನು ಮ್ಯಾಗ ಬೆಳೆಯೋದಿಲ್ಲ, ಕಾಲಾಗ ಬೆಳಿತಾವ. ಮತ್ತು ಚಲೋ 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 ಸಿಹಿ ಮಾವಿನಕಾಯಿ ಸಿಗುದೇ ಇಲ್ಲ ಕೈಯಾಗ, ಅದನ್ನು ಮತ್ತೆ ಎಷ್ಟು ಕೊಟ್ಟಾನ? 2 ತಿಂಗಳ. 2 ತಿಂಗಳು ಹೋಯ್ತು ಅಂದ್ರೆ ಮಾವಿನಕಾಯಿ ಸಿಗುದಿಲ್ಲ, ಕುಂಬಳಕಾಯಿ 12 ತಿಂಗಳು ತಗೋ ಅಂತ ಬಯಸಾನ. ಮುಂದೆ ಯಾವ ಸೃಷ್ಟಿ? ನನಗೆ ಕೇಳಿ ಮಾಡ್ಬೇಕಿಲ್ಲ ಅಂದಿವ. ದೇವರಂದ, ಯಪ್ಪು ಬೈದ್ನಲ್ಲ ನನಗೆ, ತೃಪ್ತಿ ಆಗಲಿಲ್ಲ ನನಗ. ಮತ್ತು ದೇವರ ಸಿಕ್ಕರೆ ಏನು ಮಾಡ್ತಿ? ಅವ ಅಂದ, ದೇವರಿಗೆ ಟೆಪಿಗೆ ಹಾಕ್ತೀನಿ ನಾನು ಅಂತ. ಹಾಕ್ತೀವಿಲ್ಲ, ದೇವ್ರ ಸಿಕ್ತಂದ್ರೆ ಮೊದಲು ದೇವರಿಗೆ ಟೆಪಿಗೆ ಹಾಕಿ ಇವು ಏನದಾವ ಎಲ್ಲ ಅದಲು ಬದಲು ಮಾಡ್ತೀನಿ ನಾನು, ಅದಲು ಬದಲು ಮಾಡ್ತೀನಿ. ಮಾವಿನಕಾಯಿ ಕೆಳಗಿಡ್ತೀನಿ, ಕುಂಬಳಕಾಯಿ ದೂರ ಇಟ್ಟು ಬಿಡ್ತೀನಿ, ಬೇಡ ಬೇಡ, ಎಲ್ಲರೂ ಆರಾಮಿರ್ಬೇಕು ಅಂತ ಇಷ್ಟ ಅಂದ. ದೇವರಿಗೆ ತೃಪ್ತಿ ಆಗಲಿಲ್ಲ. ಓ, ತಪ್ಪು ಮಾಡಿದ್ನೇನು ನಾನು ಅಂತ. ಆಗ್ಲಿಪ್ಪ, ದೇವರಿಗೆ ಬೇಡ್ಕೊಳ್ಳುನು ಅಂದ ಇವ. ದೇವರ ವೇಷ ಹಾಕ್ಕೊಂಡು ಬಂದವ. ಬರ್ಲ್ಯಾ ನಾನಂತ ಹೊರಟ. ಇದು ಏನು ಕೆಳಗೆ ನಿಂತಿತ್ತಲ್ಲ, ಕೆಳಗೆ ಮಾತಾಡ್ತಿತ್ತಲ್ಲ, ಮ್ಯಾಗ ಮಾವಿನಕಾಯಿ ಗಿಡ ಇತ್ತು. ಕೆಳಗೆ ನಿಂತಿತ್ತಲ್ಲ, ಮ್ಯಾಗ ಮಾವಿನಕಾಯಿ ಗಿಡ ಇತ್ತು. ಏ ಭಾರಿ ಅಂದಿವ, ನೋಡ್ ಯಾವ ಬಂದಿದ್ದವನಿಗೆ ಉತ್ತರ ಕೊಟ್ಟು ಕಳಿಸಿದೆ ಭಾರಿ ಅಂದ. ಟಪಕ್ಕನ ತಲೆ ಮ್ಯಾಗ ಮಾವಿನಕಾಯಿ ಬಿತ್ತು, ಎರಡು ಹೊಲಿಗೆ ಬಿದ್ದು ತಲೆಗೆ.
ಎರಡು ಹೊಲಿಗೆ ಬಿದ್ದು ಒಂದು ವಾರ ಕೋಮಾ. ಸಣ್ಣ ಮಾವಿನಕಾಯಿ ತಲೆಗೆ ಬಿದ್ದಿದ್ದಕ್ಕೆ ಎರಡು ಹೊಲಿಗೆ ಬಿದ್ದು ಒಂದು ವಾರ ಕೋಮಾ. ಒಂದು ವಾರ ಆದ್ಮ್ಯಾಗ ಎಚ್ಚರಗೊಂಡು ಅಳಾಕತ್ತ. ಡಾಕ್ಟರ್ ಕೇಳದ, ಎದಕ್ಕೆ ಅಳಾಕತ್ತಿ? ಇಲ್ಲ, ನನಗೊಬ್ಬ ಸಿಕ್ಕಿದ್ದ, ಮಾವಿನಕಾಯಿ ಮ್ಯಾಗ ಇಟ್ಟಾನ, ಕುಂಬಳಕಾಯಿ ದೇವ್ರ ಕೆಳಗಿಟ್ಟಾನ ಅಂತ ದೇವ್ರಿಗೆ ಬೈಯಾಕತ್ತಿದ್ದ. ಸಣ್ಣ ಮಾವಿನಕಾಯಿನೇ ತಲೆ ಮ್ಯಾಗ ಬಿದ್ದಿದ್ದಕ್ಕೆ ಕೋಮಾಗ ಹೋಗಿನಿ, ಮತ್ತು ಕುಂಬಳಕಾಯಿ ಮ್ಯಾಗ ಇಟ್ಟಿದ್ನಂದ್ರೆ ಸತ ಹೋಗಿದ್ ನಾನು. ತಪ್ಪು ಮಾಡ್ಯಾನ ದೇವರಿಂದ?